ಇನ್ನು ಪ್ರಜ್ವಲ್ ರೇವಣ್ಣ ಹೇಗೆ ವಿದೇಶಕ್ಕೆ ಹೋದರು, ಆಗ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇತ್ತು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಪ್ರಶ್ನೆ ಮಾಡಿದ್ದಾರೆ, ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಹೇಗೆ ವಿದೇಶಕ್ಕೆ ಹೋದ್ರು, ಆಗ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇತ್ತು ಅಂತ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಗುಪ್ತಚರ ಇಲಾಖೆ ಏನ್ ಮಾಡ್ತಾ ಇತ್ತು? ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಇದ್ದಾಗ ಸಂಸದರಾಗಿದ್ದು, ಕಾಂಗ್ರೆಸ್ ರೇವಣ್ಣ ಪ್ರಜ್ವಲ್ ಮಧ್ಯೆ ಒಳ ಒಪ್ಪಂದ ಏನಾದರೂ ಆಗಿದೆಯಾ? ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಇದ್ದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಜ್ವಲ್ ಸಂಸದರಾದರು, ಹಾಗಾಗಿ ಇವರ ನಡುವೆ ಏನಾದರೂ ಒಪ್ಪಂದ ಆಗಿದೆಯಾ ಅಂತ ಹೇಳಿದ್ದಾರೆ.
ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ನಿದ್ದೆ ಮಾಡ್ತಿದೀಯಾ ಅಥವಾ ಒಳ ಒಪ್ಪಂದ ಮಾಡ್ಕೊಂಡಿದೀಯಾ? ಒಳ ರಾಜಕಾರಣ ಮಾಡ್ತಾ ಇದೀಯಾ? ಇದರಲ್ಲಿ ಕೂಡ ರಾಜಕಾರಣ ಮಾಡಿ ಚುನಾವಣೆಯಲ್ಲಿ ಬೇಳೆ ಬೇಯಿಸ್ಕೊಬೇಕು ಅಂತಿದೀಯಾ? ಕಾಂಗ್ರೆಸ್ ಅವರಿಗೆ ಈ ಪ್ರಶ್ನೆಯನ್ನು ನಾವು ಕೇಳಬೇಕು. ನೀವು ಪ್ರಜ್ವಲ್ ಅವರನ್ನು ಹೊರಗೆ ಹೋಗೋಕ್ಕೆ ಹಾಕ್ಬಿಟ್ರಿ. ಅವರಿಗೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದೆ, ಯಾಕೆಂದರೆ ಅವರು ಈಗಲೂ ಎಂ ಪಿ ಇದ್ದಾರೆ. ಅವರು ಎಂ ಪಿ ಗೆದ್ದಿರೋದು ಕೂಡ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಒಟ್ಟು ಆಗಿರುವಂಥ ಸಂದರ್ಭದಲ್ಲಿ. ಅದಕ್ಕಾಗಿ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇದ್ದಂಥವರಿಗೆ
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ ಇಪ್ಪತ್ತು ಪರ್ಸೆಂಟ್ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಹಲವಾರು ದೇಶದಲ್ಲಿ ವೀಸಾ ಇಲ್ಲದೇನೆ, ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ಬಾರದೇನೆ ಅವರು ಏರ್ಪೋರ್ಟಿಗೆ ಹೋಗ್ಬೋದು, ಅಲ್ಲಿಂದ ಅವ್ರು ಬೇರೆ ದೇಶಕ್ಕೆ ಹೋಗ್ಬೋದು. ಇದು ಎಲ್ಲರಿಗೂ, ಎಲ್ಲ ಎಂ ಪಿಗಳಿಗೆ ಸಿಕ್ಕಿರುವಂಥ ಹಕ್ಕು. ಅದಕ್ಕಾಗಿ ನೀವು ಹೋಗೋಕ್ಕೆ ಆಗ್ಬಿಟ್ರಿ. ನಿಮ್ಮ ಹತ್ರ ಪೆನ್ ಡ್ರೈವ್ ಇದೆ ಅಥವಾ ನಿಮಗೆ ಮಾಹಿತಿ ಇದೆ ಅಂತಂದರೆ ನಿಮ್ಮ ಗುಪ್ತಚರ ಇಲಾಖೆ ಏನು ಮಾಡ್ತಾ ಇತ್ತು? ಏರ್ಪೋರ್ಟಲ್ಲಿ ಯಾಕೆ ಇದನ್ನು ಗಮನಿಸಲಿಲ್ಲ? ಏರ್ಪೋರ್ಟಿಂದ ಯಾಕೆ ಹೊರಹೋಗಕ್ಕೆ ಬಿಟ್ರಿ? ಅಂದರೆ ಕಾಂಗ್ರೆಸ್ಸು ಮತ್ತು ರೇವಣ್ಣ ಅವ್ರದ್ದು ಅಥವಾ ಪ್ರಜ್ವಲ್ ಅವ್ರದ್ದು ಒಳ ಒಪ್ಪಂದ ಆಗಿದೆಯಾ? ಇದು ಇವತ್ತು ರಾಜ್ಯದ ಜನಕ್ಕೆ ಕಾಡ್ತಾ ಇರುವಂಥ ಪ್ರಶ್ನೆ.
ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧದ ರೇಪ್ ಕೇಸ್ ಎಸ್ಐಟಿ ವಶದಲ್ಲಿರುವಂತಹ ಹಾಸನದ ಸರ್ಕಾರಿ ನಿವಾಸ. ಸೊ ಪ್ರಜ್ವಲ್ ರೇವಣ್ಣ ವಿರುದ್ಧ ಏನು ಈ ರೇಪ್ ಕೇಸ್ ಈಗ ದಾಖಲಾಗಿದೆ, ಎಸ್ಐಟಿ ವಶದಲ್ಲಿದೆ ಈಗ ಹಾಸನದ ಸರ್ಕಾರಿ ನಿವಾಸ, ಸಂಸದರ ನಿವಾಸ. ಸಂತ್ರಸ್ತೆಯ ಸಮ್ಮುಖದಲ್ಲಿ ನಿನ್ನೆ ರಾತ್ರಿ ಎಸ್ಐಟಿ ಸ್ಥಳ ಮಹಜರು ಮಾಡ್ತು. ಮಹಜರು ಬಳಿಕ ಸಂಸದರ ನಿವಾಸದ ಕೀಯನ್ನ ವಶಕ್ಕೆ ಪಡೆದಂತ ಎಸ್ಐಟಿ ಎಸ್ಐಟಿ ಆ ಕೀಯನ್ನ ವಶಕ್ಕೆ ಪಡೆದಿದೆ. ಸಂಪೂರ್ಣ ಸಂಸದರ ನಿವಾಸವನ್ನ ಸೀಸ್ ಮಾಡಿರುವಂತ ಎಸ್ಐಟಿ ಐದು ಗಂಟೆಗಳ ಕಾಲ ಎಸ್ಐಟಿಯಿಂದ ಸ್ಥಳ ಮಹಜರು ಪರಿಶೀಲನೆ ಅಲ್ಲಿ ನಡೀತು. ಸಂಸದರ ನಿವಾಸದ ಮೊದಲ ಮಹಡಿಯ ರೂಮ್ನಲ್ಲಿ ಈ ರೇಪ್ ಆಗಿದೆ ಅನ್ನೋದು ವಿಚಾರ ಇತ್ತಲ್ಲ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ರೇಪ್ ಮಾಡಿದ್ದಾಗಿ ಮಹಿಳೆ ದೂರನ್ನ ಕೊಟ್ಟಿದ್ರು. ನಾನು ಒಂದು ಹಾಸ್ಟೆಲ್ ಸೀಟ್ಗೋಸ್ಕರ ಹೋಗಿದ್ದೆ, ಆಗ ನನ್ನನ್ನು ಮೊದಲನೇ ಮಹಡಿ ಕರೆದ್ರು. ಕೆಳಗಡೆ ಮಹಡಿಲಿ ಭಾಳಷ್ಟು ಅಂದರೆ ಗ್ರೌಂಡ್ ಫ್ಲೋರ್ನಲ್ಲಿ ಭಾಳಷ್ಟು ಜನ ಇದ್ದರು, ಹಾಗೆ ಕ್ರೌಡ್ ಹೆಚ್ಚಾಗಿತ್ತು. ನಂತರ ಮೇಲ್ ಕರೆಸ್ಕೊಂಡ್ರು. ನಂತರ ಅಲ್ಲೇ ಕಚೇರಿಯಲ್ಲಿ ನನ್ನ ವಿರುದ್ಧ ಅತ್ಯಾಚಾರ ಆಯಿತು ನನ್ನ ಮೇಲೆ ಅಂತ.
ನಮ್ಮ ಪ್ರತಿನಿಧಿ ಅಶ್ವಿತ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಇಲ್ಲಿಂದ ಬನ್ನಿ ನೋಡೋಣ.
ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಸಂತ್ರಸ್ತ ಮಹಿಳೆಯೊಬ್ಬರು ಅತ್ಯಾಚಾರದ ದೂರನ್ನ ನೀಡಿರುವಂಥದ್ದು. ಅದರಲ್ಲೂ ಹಾಸನದ ಆರ್ ಸಿ ರಸ್ತೆಯಲ್ಲಿರುವಂತಹ ಸಂಸದರ ನಿವಾಸ ಏನಿದೆ, ಈ ಒಂದು ನಿವಾಸದ ಮೇಲ್ಭಾಗದ ಕೊಠಡಿಯಲ್ಲಿ ತನ್ನನ್ನ ಬೆದರಿಸಿ ಅತ್ಯಾಚಾರವನ್ನ ಮಾಡಿದ್ರು ಅಂತ ಈಗ ಆಲ್ರೆಡಿ ಸಿ I D ಪೊಲೀಸರಿಗೆ ಒಂದು ದೂರನ್ನ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ವಿಶೇಷ ತಂಡ ಏನಿದೆ ಅದು ನಿನ್ನೆ ಐದು ಗಂಟೆಗಳ ಕಾಲ ಇದೇ ಒಂದು ನಿವಾಸದಲ್ಲಿ ತನಿಖೆಯನ್ನ ನಡೆಸಿರುವಂಥದ್ದು. ಜೊತೆಗೆ ದೂರನ್ನ ನೀಡಿರುವಂತಹ ಸಂತ್ರಸ್ತ ಮಹಿಳೆ ಏನಿದ್ದಾರೆ ಅವರ ಸಮ್ಮುಖದಲ್ಲಿ ಸ್ಥಳ ಮಹಜರನ್ನು ಕೂಡ ಮಾಡಿರುವಂಥದ್ದು. ಸಂಪೂರ್ಣವಾಗಿ ಆ ಮಹಿಳೆ ನೀಡಿದಂತಹ ಹೇಳಿಕೆಯನ್ನ ವಿಡಿಯೋ ಚಿತ್ರೀಕರಣವನ್ನ ಮಾಡಿರುವಂಥದ್ದು. ಜೊತೆಗೆ ಆ ಮಹಿಳೆ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದ್ದಾರೆ ಅದರ ನಿಟ್ಟಿನಲ್ಲೇ ಈಗ ಎಸ್ ಐ ಟಿ ಸಂಪೂರ್ಣ ದಾಖಲೆಗಳನ್ನ ಜೊತೆಗೆ ಮಹಿಳೆಯ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡೆದುಕೊಂಡಿರುವಂಥದ್ದು. ಪ್ರಮುಖವಾಗಿ ಐದು ಗಂಟೆಗಳ ಕಾಲ ಎಸ್ ಐ ಟಿ ತಂಡ ಏನಿದೆ ಅದು ಈ ಒಂದು ಸಂಸದರ ನಿವಾಸದಲ್ಲಿ ಸಂಪೂರ್ಣವಾದ ಪರಿಶೀಲನೆಯನ್ನ ನಡೆಸಿರುವಂಥದ್ದು. ಜೊತೆಗೆ ಸ್ಥಳ ಮಹಜರನ್ನು ಕೂಡ ಮಾಡಿರುವಂಥದ್ದು. ಇದೀಗ ಎಸ್ ಐ ಟಿ ಪೊಲೀಸರು ಈ ಒಂದು ಸಂಸದರ ನಿವಾಸ ಏನಿದೆ ಈ ಒಂದು ನಿವಾಸದ ಬೀಗದ ಕೈಯನ್ನ ವಶಕ್ಕೆ ಪಡೆದಿರುವಂಥದ್ದು. ಸಂಪೂರ್ಣವಾಗಿ ಈ ಒಂದು ಸಂಸದರ ನಿವಾಸ ಏನಿದೆ ಅದನ್ನ ಎಸ್ ಐ ಟಿ ಸೀಸನ್ನ ಮಾಡ್ಕೊಂಡಿರುವಂಥದ್ದು. ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಶ್ಲೀಲ ವಿಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿರುವಂತಹ ಆರೋಪಗಳು ಕೇಳಿಬಂದಿರುವಂಥದ್ದು. ಇದೇ ಒಂದು ಪೆನ್ಡ್ರೈವ್ ಏನಿದೆ ಅದು ಹಾಸನ ಸೇರಿದಂತೆ ರಾಜ್ಯಾದ್ಯಂತ ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣವಾಗಿತ್ತು. ಈ ನಿಟ್ಟಿನಲ್ಲಿ ಈ ಒಂದು ಪೆನ್ಡ್ರೈವ್ನಲ್ಲಿರುವಂತಹ ವಿಡಿಯೋಗಳೇನಿದೆ ಅದು ಕೂಡ ಇದೇ ಒಂದು ರೂಮ್ಗಳಲ್ಲಿ ರೆಕಾರ್ಡ್ ಆಗಿತ್ತಾ ಎಂಬ ಶಂಕೆ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಆಂಗಲ್ಗಳಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಪ್ರಮುಖವಾಗಿ ಎಸ್ ಐ ಟಿ ಪೊಲೀಸರು ನಿರಂತರವಾಗಿ ಐದು ಗಂಟೆಗಳ ಕಾಲ ಸಂಸದರ ನಿವಾಸದ ಇಂಚಿಂಚು ರೂಮ್ ಸೇರಿದಂತೆ ಆ ಆ ಮಹಿಳೆ ನೀಡಿರುವಂತಹ ದೂರಿನಲ್ಲಿ ಏನೆಲ್ಲ ಇತ್ತು, ನಾನು ಸಂಸದರ ನಿವಾಸಕ್ಕೆ ಬಂದಾಗ ಮೇಲ್ಭಾಗದ ಕೊಠಡಿಗೆ ನನ್ನನ್ನು ಕರೆದ್ರು, ಅಲ್ಲಿ ನನ್ನನ್ನು ಮೇಲ್ಭಾಗದ ರೂಮಿನ ಒಳಗೆ ಎಳ್ಕೊಂಡ್ರು, ಜೊತೆಗೆ ಬೆದರಿಸಿ ನನ್ನ ಮೇಲೆ ಅತ್ಯಾಚಾರವನ್ನ ಮಾಡಿದ್ರು ಅಂತ ಏನು ದೂರು ನೀಡಿದ್ರು. ಈ ಆಂಗಲ್ನಲ್ಲಿ ಸಂಪೂರ್ಣವಾಗಿ ಎಸ್ ಐ ಟಿ ಪೊಲೀಸರು ಈಗ ತನಿಖೆಯನ್ನ ನಡೆಸಿರುವಂಥದ್ದು. ಜೊತೆಗೆ ಸ್ಥಳ ಮಹಜರು ಮತ್ತೆ ವಿಡಿಯೋ ಚಿತ್ರೀಕರಣವನ್ನ ಕೂಡ ಮಾಡಿಕೊಂಡು ಈಗ ಸಂಸದರ ನಿವಾಸವನ್ನ ಎಸ್ ಐ ಟಿ ತನ್ನ ವಶಕ್ಕೆ ಪಡೆದುಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಹರೀಶ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, ಹಾಸನ.